ಇನ್ನು ಮುಂಗಾರು ಮಳೆ ಸಿನಿಮಾದಲ್ಲಿ ಅದ್ಭುತವಾದಂಥ ಅಭಿನಯ ಮಾಡಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ನಾಯಕಿ ನಟಿ ಇದೀಗ ಪೂಜಾ ಗಾಂಧಿ ಅವರು. ಇದು ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಸಂಪೂರ್ಣ ಮಾಹಿತಿ ನಾನು ನಿಮ್ಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಪೂಜಾ ಗಾಂಧಿ ಅವರು ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಾಯಕಿ ನಟಿ ಅಂತಲೂ ಕೂಡ ಹೇಳ್ಬೋದು ಹಾಗೂ ಅತಿ ದೊಡ್ಡ ಚೆಲುವೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ನೋಡೋಕೆ ಕೂಡ ತುಂಬಾ ಮುದ್ದಾಗಿದ್ದಂಥ ಈ ಹುಡುಗಿ ಗುಜರಾತಿಂದ ಬಂದಂದರೂ ಕೂಡ ಕನ್ನಡದಲ್ಲಿ ಅಷ್ಟೇ ಸ್ಪಷ್ಟವಾಗಿ ಮಾತಾಡಿ ಮುಂಗಾರು ಮಳೆ, ಕೃಷ್ಣ, ಹುಡುಗಾಟ, ಚೆಲ್ಲಾಟ ಹೀಗೆ ಒಳ್ಳೊಳ್ಳೆ ಸೂಪರ್ ಡೂಪರ್ ಹಿಟ್ಗಳನ್ನು ಕೂಡ ಕೊಟ್ಟರು. ನಂತರ ದಂಡುಪಾಳ್ಯ ಸೀಸನ್ 1, 2, 3 ಮೂರು ಕೂಡ ಮಾಡಿದ್ರು. 2009, 10, 11ರಲ್ಲಿ ಬ್ಲಾಕ್ ಬಸ್ಟರ್ ಮೂವಿಗಳೇನೋ ಆಯಿತು. ಆದರೆ ಅವರ ಸಿನಿಮಾದ ಕೆರಿಯರ್ ಮೇಲೆ ಸಿಕ್ಕಾಪಟ್ಟೆ ಏಟ್ ಬಿತ್ತು ಅಂತ ಹೇಳ್ಬೋದು. ಯಾಕೆಂದರೆ ದಂಡುಪಾಳ್ಯ ಸಿನಿಮಾ ಸಿಕ್ಕಾಪಟ್ಟೆ ಡಿ ಗ್ಲಾಮರ್ ಆಗಿ ಕಂಡಂಥ ಇವರು ಇವರಿನ ಮುಂಗಾರು ಮಳೆ ನಾಯಕಿ ಎಂಬ ರೀತಿಯಲ್ಲಿ ಅಭಿನಯನೂ ಕೂಡ ಮಾಡಿದರು. ಅದು ಅವರಿಗೆ ದೊಡ್ಡ ಮಟ್ಟಿಗೆ ಹೊಡೆತನ ಕೂಡ ಕೊಡ್ತು. ಮುಂದೆ ಅವರಿಗೆ ಸಿನಿಮಾಗಳ ಅವಕಾಶಗಳು ಕಡಿಮೆನೂ ಕೂಡ ಅದೇ ಮಾಡಿದ್ದು ಅಂತಲೂ ಕೂಡ ಹೇಳಲಾಗುತ್ತೆ. ನಂತರ ಪ್ರೀತಿಯಲ್ಲಿ ಬಿದ್ದರು, ಪ್ರೀತಿಯಲ್ಲಿ ಕೂಡ ಮೋಸ ಆಯಿತು. ಅದೇನೇನೋ ಆಗಿ ಹೋಗಿ ನಂತರ ಈಗ ಮದುವೆನೂ ಸಾಗಿ 3 ವರ್ಷಗಳಾಯಿತು. ಈಗ ನೆಮ್ಮದಿ ಸುಖವಾದ ಜೀವನ ಪತಿ ಜೊತೆ ಸಾಗಿಸ್ತಿದ್ದಾರೆ. ಸದ್ಯ ಸದ್ಯ ವೈವಾಹಿಕ ಜೀವನ ಸಂತೋಷವಾಗಿರುವಂಥ ಪೂಜಾ ಗಾಂಧಿ ಚಿತ್ರರಂಗದಿಂದ ಸಂಪೂರ್ಣವಾಗಿ ದೂರ ಉಳಿದು 15 ವರ್ಷಗಳು ಕಳೆದು ಹೋಯಿತು. ಸದ್ಯ ಈಗ ಚಿತ್ರರಂಗದಿಂದ.